Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ವಲ್ಪ ಎದ್ದು ಬೇಗ ಫ್ರೆಶ್ ಅಪ್ ಆಗಿ, ಅಂದರೆ ಸ್ನಾನ ಎಲ್ಲ ಮಾಡಿಕೊಂಡು ಫಸ್ಟು ತರಕಾರಿ ತೊಗೊಂಬರೋಣ ಮತ್ತು ಹೂವು ಬೇಕಿತ್ತು, ಹೂವನ್ನು ತೊಗೊಂಬರೋಣ ಅಂತ ಹೇಳಿ ಅಂಗಡಿಗೆ ಬಂದಿದ್ದೆ. ಅದಾದಮೇಲೆ ಹೂವು, ಕನಕಾಂಬರ ಹೂವು ಸಿಗಲಿಲ್ಲ ಇವತ್ತು. ಇವತ್ತಿನ ಕಲರ್ ಬಂದು ಆರೆಂಜು. ಸೊ ಮಳ್ಳೆ ಹೂವು ಮತ್ತು ಮತ್ತು ಆರೆಂಜ್ ಕಲರ್ ರೋಸ್ನ ತೊಗೊಂಡು ಬಂದಿದ್ದೆ. ಕನಕಾಂಬರ ಹೂವು ಸಿಕ್ಕಿದಿದ್ರೆ ಇನ್ನೂ ಖುಷಿಯಾಗಿರೋದು. ಸೊ ನೆನ್ನೆ ಮಳೆ ಬಿದ್ದಿರೋದ್ರಿಂದ ಹೂವು ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಅಂಗಡಿಯವ್ರು ಹೇಳಿದ್ರು, ಅದಕ್ಕೆ ತರಿಸಿಲ್ಲ ಅಂತ ಅಂದರು. ಸೊ ಅದಕ್ಕೋಸ್ಕರ ಯಾವ ಹೂವು ಸಿಕ್ತೋ ಅದನ್ನೇ ತೊಗೊಂಡು ಬಂದೆ. ಸೊ ಇಮಿಡಿಯೇಟಾಗಿ ಮನೆಗೆ ಬಂದಿದ್ದ ತಕ್ಷಣ ಬೇಗನೆ ಕಸ ಗುಡಿಸ್ಕೊಂಡೆ. ಸ್ವಲ್ಪ ಇವತ್ತು ಲೇಟಾಗಿತ್ತು ಎದ್ದಿದ್ದು. ಬೇಗ ಬೇಗ ಕಸ ಎಲ್ಲ ಗುಡಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಕಸ ಗುಡಿಸಿ ಮನೆ ಒರೆಸೋದ್ರಿಂದ ಹಿಂದಿನ ದಿವಸದ ನಾವೇನೇನೆಲ್ಲ ಗಲೀಜೆಲ್ಲ ಮಾಡಿರ್ತೀವಲ್ಲ ಅದೆಲ್ಲ ಬೇಗ ಹೋಗ್ಲಾಡ್ಸುತ್ತೆ, ನೆಗೆಟಿವಿಟಿ ಇದ್ದರೆ ಹೋಗುತ್ತೆ ಅಂತ ಹೇಳಿ ಡೈಲಿ ಕಸ ಗುಡಿಸಿ ಮನೆ ಒರೆಸಿದ್ರೆ ತುಂಬಾ ಒಳ್ಳೆಯದು. ನನಗಂತೂ ಅದೊಂಥರ ರುಟೀನೇ ಆಗೋಗ್ಬಿಟ್ಟಿದೆ. ಏನಕ್ಕಂದರೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ನಾನು ಅಷ್ಟು ಇದು ಮಾಡ್ತಿರ್ಲಿಲ್ಲ. ನನಗೆ ಟೈಮ್ ಸಿಕ್ಕಿದಾಗ ಮಾತ್ರ ಅಥವಾ ರಜೆ ಇದ್ದಾಗ ಮಾತ್ರ ನಾನು ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ಕೋತಾ ಇದ್ದೆ. ಮಿಕ್ಕಿದ ಟೈಮಲ್ಲೆಲ್ಲ ಅವ್ರನ್ನ ಮತ್ತೆನೇ ಮಾಡ್ಕೊಳೋರು. ಬಟ್ ಇವಾಗ ಏನಾಗೋಗಿದೆ ಅಂದರೆ ನವರಾತ್ರಿ ದಿವಸ ನಾನೇ ಎದ್ದು ಕಸ ಗುಡಿಸಿ ಮನೆ ಒರೆಸೋದ್ರಿಂದ ನನಗದೊಂಥರ ರುಟೀನ್ ಥರ ಆಗೋಗ್ಬಿಟ್ಟಿದೆ. ಅದೊಂಥರ ಏನೋ ಒಂಥರ ಖುಷಿನೂ ಕೂಡ ಇದೆ. ಮನೆಯಲ್ಲಿ ಬೇಗ ಪೂಜೆ ಮಾಡಿ ಆಫೀಸಿಗೆ ಹೋಗೋದ್ರಿಂದ ಏನೋ ಒಂಥರ ಖುಷಿ ಇದೆ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟೇ ಆಯಿತು ಎಲ್ಲ ಕೆಲಸಗಳನ್ನು ಮಾಡೋದೂ. ನೋಡಿ, ಮನೆ ಒರೆಸಿದ್ದೀನಿ, ಅಷ್ಟು ಬೇಗ ನಮ್ಮ ಜೂಜು ಅಲ್ಲೇ ಓಡಾಡಿಕೊಂಡು ಎಷ್ಟು ಮೆಸ್ ಮಾಡ್ತಿದ್ದಾಳೆ ಅಂತ ಹೇಳಿ ನೋಡ್ಬೋದು. ಕಸ ಎಲ್ಲ ಗುಡಿಸ್ಕೊಂಡಾದ್ಮೇಲೆ ಮನೆಗಳ ಮನೆ ಮನೆಯೂ ಕೂಡ ಕ್ಲೀನಾಗಿ ಒರೆಸ್ಕೊಂಡೆ ಎಲ್ಲ ಕಡೆನೂ. ರೂಮು, ಹಾಲು, ಅಡುಗೆ ಮನೆ, ವರಂಡ ಥರ ಇದೆ, ಎಲ್ಲ ಕಡೆಯೂ ಒರೆಸ್ಕೊಂಡು ಮತ್ತು ಈಚೆಗಡೆನೂ ಕೂಡ ಕ್ಲೀನ್ ಮಾಡ್ಕೊಳೋಣ ಎಲ್ಲ ಅಂದ್ಬಿಟ್ಟು ನೀರೆಲ್ಲ ಹಾಕ್ಕೊಂಡು ಇನ್ನೇನು ಒಳಗಡೆ ಬಂದು ಇನ್ನೊಂದು ಬಕೆಟ್ ನೀರು ಬೇಕಿತ್ತು ಈಚೆಗಡೆ ತೊಗೊಂಡು ಹೋಗೋಣ ಅಂತ ಬಂದರೆ ಎಷ್ಟೋ ನೆಗೆದಾಡ್ಕೊಂಡು ಆಟಾಡ್ತಾ ಇದ್ದಾಳೆ ನೋಡಿ. ಅವಳು ಓಡಾಡೋ ಸ್ಪೀಡ್ಗೆ ಟ್ರೈಪಾಡೆಲ್ಲ ಇಟ್ಟಿದ್ದೆ ಅಲ್ಲಿ, ಅದನ್ನೆಲ್ಲ ತಗುಲಿಸಿ ಎಲ್ಲ ಓಡಾಡಿಕೊಂಡು ನನಗೆ ಫೋನಲ್ಲಿ ಬೀಳುತ್ತಪ್ಪ ಅನ್ನೋ ಒಂದು ಭಯ ಇತ್ತು. ಅಷ್ಟು ಓಡಾಡ್ತಾ ಇದ್ಲು. ಅದು ಏನಕ್ಕೆ ಹಂಗೆ ಓಡಾಡ್ತಾ ಇದ್ಲೋ ದೇವರಾಣೆಗೂ ಗೊತ್ತಿಲ್ಲ. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಅಷ್ಟರಲ್ಲಿ ಬಾಲ್ಕನಿನೂ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ನಿನ್ನೆ ಬೇರೆ ಮಳೆ ಬಿದ್ದಿತ್ತಲ್ಲ, ಸೊ ಮಣ್ಣೆಲ್ಲ ಆಗಿರುತ್ತೆ ಅಂತ ಹೇಳಿ ಕ್ಲೀನಾಗಿ ತೊಳ್ಕೊಂಬಿಡೋಣ ಅಂತ ಹೇಳಿ ಬಂದೆ.
ಒಂದು ರೌಂಡ್ ನೀರು ಹಾಕ್ಕೊಂಡಿದ್ದೆ, ಇನ್ನೊಂದು ರೌಂಡ್ ನೀರು ಹಾಕ್ಕೊಂಡು ಎಲ್ಲ ಗುಡಿಸ್ಕೊಂಡಿದ್ದೆ ಪರ್ಕೆನಲ್ಲಿ. ಅಷ್ಟು ಬೇಗ ಅಲ್ಲಿ ಗೇಟ್ ತೆಗ್ದಿದ್ದೀನಿ ಕ್ಲೀನ್ ಮಾಡೋಣ ಅಂತ ಎದುರುಗಡೆ ಮನೆಗೆ ಓಡೋಗ್ಬಿಟ್ಟಿದ್ದಾಳೆ. ಅಲ್ಲೂ ನನ್ನ ಟೈಮನ್ನು ವೇಸ್ಟ್ ಮಾಡಿದ್ದಾಳೆ ಝೂಝು. ಮತ್ತು ಅಲ್ಲಿಂದ ಹೋಗಿ ಎಳ್ಕೊಂಬಂದು ಮನೆಯಲ್ಲಿ ಬಿಟ್ಟು ಅದಾದಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ನಾನು. ಫಸ್ಟು ತೆಂಗಿನ ಪರ್ಕೆನಲ್ಲಿ ಚೆನ್ನಾಗಿ ಗುಡಿಸ್ಕೊಂಡಿದ್ದೆ. ಅದಾದಮೇಲೆ ಈ ಮಾಪಲ್ಲಿ ಕ್ಲೀನಾಗಿ ನೀರೆಲ್ಲ ಒರೆಸ್ಕೊತಾ ಇದ್ದೆ. ಆಮೇಲೆ ಈ ರೂಮಲ್ಲೂ ಕೂಡ ಒರೆಸ್ಕೊಂಡಿರಲಿಲ್ಲ, ನಮ್ಮ ಅತ್ತೆ ಇನ್ನೂ ಮಲ್ಕೊಂಡಿದ್ರು. ಅದಕ್ಕೋಸ್ಕರ ಇದನ್ನು ಅವರು ಎದ್ದು ಬಂದಾದಮೇಲೆ ಅದನ್ನು ಆ ರೂಮನ್ನು ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಹಾಗೆ ಆರಕ್ಕೆ ಬಿಟ್ಟರೆ ಮನೆ ಒರೆಸಾದ್ಮೇಲೆ ಆರೋದಿಲ್ಲ, ಅದಕ್ಕೆ ಫ್ಯಾನ್ ಹಾಕಿ ಬಿಟ್ಬಿಡ್ತೀನಿ. ಕಸ ಗುಡಿಸಿ ಮನೆ ಒರೆಸಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಾದಮೇಲೆ ಇಲ್ಲಿ ಹಳೆ ಹೂವು ಅಂದರೆ ನೆನ್ನೆ ಹೂವು ಎಲ್ಲ ಇತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ಹೂವನ್ನೆಲ್ಲ ನಾನು ಒಂದು ಕಡೆ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ನಿಮಗೆ ನವರಾತ್ರಿ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ಏನು ಮಾಡ್ತೀನಿ ಈ ಹೂವುಗಳನ್ನ ಇಟ್ಕೊಂಡು ಅಂತ ಹೇಳಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಅದಾದಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ ಅಲ್ಲಿ. ಅದಾದಮೇಲೆ ಈಚೆನೂ ಕೂಡ ರಂಗೋಲಿನ ಬಿಟ್ಕೊಂಬಿಡೋಣ ಅಂತ ಹೇಳಿ ರಂಗೋಲಿನೂ ಕೂಡ ಬಿಟ್ಕೊತಾ ಇದ್ದೀನಿ. ಇನ್ನೂ ನನಗೆ ಕಾಲು ಸರಿ ಹೋಗಿಲ್ಲ, ಕುತ್ಕೊಂಡ್ರೆ ಅದು ಒಂದು ಒಂದು ಸೈಡು ಬ್ಲೀಡ್ ಆಗ್ತಾಯಿದೆ. ಅದಕ್ಕೋಸ್ಕರ ಕುತ್ಕೊಂಡು ನನಗೆ ರಂಗೋಲಿನ ಬಿಡೋಕ್ಕಾಗಲಿಲ್ಲ. ಸೊ ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಇಲ್ಲಿ ದೀಪನ ಅಂಟಿಸ್ಕೊಂಡು ಪೂಜೆನ ಶುರು ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ. ಇವಾಗ ಕಡ್ಡಿನ ಬೆಳಕೊತಾ ಇದ್ದೀನಿ.
ಇವಾಗ ನೀವು ನೋಡ್ಬೋದು ಕಂಪ್ಲೀಟ್ ಕಡ್ಡಿನ ಬೆಳಗಿ ಕರ್ಪೂರದ ಆರತಿನೂ ಕೂಡ ಮಾಡಿಕೊಂಡು ಫೈನಲ್ ಆಗಿ ಹೇಗೆ ಕಾಣಿಸ್ತಾ ಇದೆ ದೇವ್ರ ಮನೆ ಅಂತ ನೀವು ನೋಡ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಬೆಳಗ್ಗೆನೇ ಪೂಜೆ ಮಾಡಿ ಹೋಗೋದ್ರಿಂದ ತುಂಬಾ ಒಂದು ಒಳ್ಳೆಯ ಒಂದು ಡೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ಈ ಪೂಜೆ ಅಲಂಕಾರ ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ನಾನು ಸಾಂಬ್ರಾಣಿ ಹೊಗೆನೂ ಕೂಡ ಕೊಟ್ಬಿಡೋಣ ಅಂತ ಹೇಳಿ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾವು ಕರ್ಪೂರ ಹಾಕಿ ಸಾಂಬ್ರಾಣಿ ಹಾಕೋದ್ರಿಂದ ಅದು ಬೇಗ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ತೊಗೊಳುತ್ತೆ. ಒಂದು ಕಡೆ ಅಲ್ಲಿ ಹಾಕೋಕ್ಕೆ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಎಲ್ಲ ಕಡೆಯೂ ಅಂದರೆ ಅಡುಗೆ ಮನೆ, ಹಾಲು, ರೂಮ್ಗಳಲ್ಲಿ ಎಲ್ಲ ಕಡೆಯೂ ಕೂಡ ಸಾಂಬ್ರಾಣಿ ಹೊಗೆನ ಸ್ಪ್ರೆಡ್ ಮಾಡ್ಕೊತಾ ಬಂದೆ. ಏನಾದ್ರು ನೆಗೆಟಿವಿಟಿ ಇದ್ದರೆ ಮನೆಯಲ್ಲಿ ಅಥವಾ ತೀರಾ ಏನೋ ಒಂಥರ ಬೇಜಾರಿದ್ದಾಗ ಅದನ್ನೆಲ್ಲ ಹೋಗಲಾಡ್ಸುತ್ತೆ, ಒಂಥರ ಪಾಸಿಟಿವ್ ಆಗಿರುತ್ತೆ ಮನೆ ಅಂತ ಹೇಳಿ. ಈಚೆನೂ ಕೂಡ ಹೊಸ್ಲುಗೆ ಮತ್ತು ತುಳಸಿ ಗಿಡಕ್ಕೂ ಕೂಡ ಪೂಜೆ ಮಾಡಿಕೊಂಡು ಸಾಂಬ್ರಾಣಿ ಧೂಪದ ಬಟ್ಲಿನ ಅಲ್ಲೇ ಇಟ್ಬಿಟ್ಟು ನಾನು ಟಿಫನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಬಂದೆ. ನನಗೆ ಇವತ್ತು ನಾನು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಮಶ್ರೂಮ್ ಸಿಕ್ತು. ತುಂಬ ದಿವಸಗಳೇ ಆಗೋಗಿತ್ತು ಮಶ್ರೂಮ್ ಬಿರಿಯಾನಿ ತಿಂದು, ಅದಕ್ಕೋಸ್ಕರ ಇವತ್ತು ಭಾನುವಾರ ಬೇರೆ ಅಲ್ವಾ, ಚಿಕನ್ ಮಾಡೋದಿಲ್ಲ ಹಬ್ಬ ಆಗಿರೋದ್ರಿಂದ, ಅದಕ್ಕೋಸ್ಕರ ಮಶ್ರೂಮೇ ತೊಗೊಂಬಂದೆ. ಒಂದು ಕಡೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಜಾರಿಗೆ ನಾನು ಸಪ್ರೇಟ್ ಸಪ್ರೇಟ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊತಾ ಇರೋದು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇದನ್ನು ಚೆನ್ನಾಗಿ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ, ಫೈನ್ ಪೇಸ್ಟ್ ಮಾಡ್ಕೊಬೇಕು ಈ ಗ್ರೀನ್ ಕಲರ್ ಪೇಸ್ಟ್ನ.
ಇರ್ಬೋದು ಇಲ್ಲಿ.
ಅದಾದಮೇಲೆ ಟೊಮ್ಯಾಟೊ, ಒಂದೆರಡು ಟೊಮ್ಯಾಟೊ ತೊಗೊಂಡಿದ್ದೀನಿ. ಟೊಮ್ಯಾಟೊ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಇದನ್ನು ನುಣ್ಣಗೆ ರುಬ್ಕೊಂಡಾದಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಪಾತ್ರೆನಲ್ಲಾದರೆ ತುಂಬ ಚೆನ್ನಾಗಿ ಬರುತ್ತೆ, ಬಿರಿಯಾನಿ ಆಗಲಿ ಪಲಾವ್ ಆಗಲಿ ಉದ್ರುದ್ರಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಪಲಾವ್ ಸಾಮಾನೆಲ್ಲ ಹಾಕ್ಕೋತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಪಲಾವ್ ಸಾಮಾನು ಇರುತ್ತೋ ನೋಡಿಕೊಂಡು ಹಾಕ್ಕೊಳ್ಳಿ. ಇನ್ನು ಪಲಾವ್ ಸಾಮಾನು ಜೊತೆ ಸೋಂಪನ್ನು ಕೂಡ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ, ಸ್ವಲ್ಪ ಘಮ ಬಂದಮೇಲೆ ಇದಕ್ಕೇ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಈರುಳ್ಳಿ ಚೆನ್ನಾಗಿ ಲೈಟ್ ಬ್ರೌನ್ ಆಗೋ ತನಕನೂ ಫ್ರೈ ಮಾಡ್ಕೊಬೇಕು. ಆವಾಗ ಬಿರಿಯಾನಿ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಯಾವುದೇ ಚಿಕನ್ ಬಿರಿಯಾನಿ ಮಾಡಲಿ, ಪಲಾವ್ ಮಾಡಲಿ, ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳ್ಳಿ. ಹಾಗಂತ ಸೀದ್ಸಕ್ಕೆ ಹೋಗಬೇಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಮಶ್ರೂಮ್ನ ನಾನು ಉಪ್ಪಲ್ಲಿ ಚೆನ್ನಾಗಿ ತೊಳ್ಕೊಂಡು ಮಶ್ರೂಮ್ನ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ಮಶ್ರೂಮಲ್ಲೂ ಕೂಡ ನೀರು ಬಿಡುತ್ತೆ, ಸೊ ಅದಕ್ಕೋಸ್ಕರ ನೀರನ್ನ ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ಎಣ್ಣೆಲೇ ಅಂದರೆ ಎಣ್ಣೆ ಈರುಳ್ಳಿ ಜೊತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕದು. ಇವಾಗ ಮಶ್ರೂಮು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇಲ್ಲಿ ನಾನು ಎರಡು ಪ್ಯಾಕೆಟ್ ಮಶ್ರೂಮ್ನ ತೊಗೊಂಡಿದ್ದೀನಿ. ಇವಾಗ ಅದಕ್ಕೇ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಸ್ವಲ್ಪ ನಾವು ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಅರಿಶಿನ ಉಪ್ಪು ಹಿಡಿಯುತ್ತೆ ಅಂತೇಳಿ ಲಾಸ್ಟ್ ಒಂಥರ ಮಸಾಲೆ ಎಲ್ಲ ಹಾಕಿ ಲಾಸ್ಟಲ್ಲಿ ಹಾಕಿದ್ರೆ ಒಂಥರ ಅರಿಶಿನದ್ದು ಹಸ್ಕು ಹಸ್ಕು ಸ್ಮೆಲ್ ಬಂದುಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನಾನು ಗ್ರೀನ್ ಕಲರ್ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಏನು ರುಬ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆ ಎಲ್ಲ ಬಿಟ್ಕೊಬೇಕು. ಆ ಎಣ್ಣೆ ಎಲ್ಲ ಬಿಟ್ಕೊಂಡಾದಮೇಲೆ ಟೊಮೆಟೊ ಪೇಸ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದೊಂದು ಸ್ವಲ್ಪ ಗೊಜ್ಜು ಥರ ಆಗಬೇಕು ಮತ್ತು ಎಣ್ಣೆನೂ ಕೂಡ ಚೆನ್ನಾಗಿ ಬಿಟ್ಕೊಂಡಾಗ ನಮಗೆ ಟೇಸ್ಟು ಚ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೇ ಸ್ವಲ್ಪ ಗರಂ ಮಸಾಲ ಪೌಡರ್, ಅಂದರೆ one one and half spoon garam masala powder ಹಾಕ್ಕೊತಾ ಇದ್ದೀನಿ. ಅದು ಕೂಡ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಗರಂ ಮಸಾಲ ಈ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಸ್ವಲ್ಪ ಅದೆಲ್ಲ ಚೆನ್ನಾಗಿ ಕುದ್ದು ಆದಮೇಲೆ ನಾನು ಅದೇ ಮಿಕ್ಸಿ ಜಾರ್ಗೆ ಒಂದು ಗ್ಲಾಸ್ ಅಳತೆಯಷ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇಕಾದಷ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿ ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಒಂದು ಐದು ಒಂದು ಐದು ಹತ್ತು ನಿಮಿಷ ನೆನೆಸ್ಬಿಟ್ಟು ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಇವಾಗ ಒಂದು ರೌಂಡು ತಿರುಗಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಅಲ್ಲಲ್ಲೇ ದಪ್ಪ ದಪ್ಪ ಥರ ಅಲ್ಲಲ್ಲೇ ಸ್ಟೇ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಇದು ಕುದಿ ಬಂದು ಬರೋ ಅಷ್ಟರಲ್ಲಿ ಇದಕ್ಕೊಂದು ಒಂದು ಸಣ್ಣದು ನಿಂಬೆಹಣ್ಣಿನ ರಸನ ಹಿಂಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಿಂಬೆಹಣ್ಣು ರಸನ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಂಬೆಹಣ್ಣು ರಸದ ಬದಲು ನೀವು ಮೊಸರು ಕೂಡ ಹಾಕ್ಕೊಬೋದು. ನಾನು ಟೊಮೆಟೊ ಕಮ್ಮಿ ಹಾಕ್ಕೊಂಡಿದ್ದೆ, ಎರಡು ಟೊಮೆಟೊ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬಂದಮೇಲೆ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿ ಆಮೇಲೆ ಸಣ್ಣ ಉರಿ ಮಾಡಿಬಿಡಬೇಕು. ಇವಾಗ ಈ ಕಡೆ ಮೊಸರು ಬಜ್ಜಿಗೂ ಕೂಡ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ, ಈರುಳ್ಳಿ, ಸೌತೆಕಾಯಿ ಎಲ್ಲ ಹಾಕ್ಕೊಂಡು ಮೊಸರು ಬಜ್ಜಿನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಖಾರ ಖಾರವಾಗಿರುತ್ತೆ. ಅಥವಾ ಟೊಮ್ಯಾಟೊ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಕೊತ್ತಂಬರಿ, ಈರುಳ್ಳಿ, ಸೌತೆಕಾಯಿನ ಹಾಕ್ಕೊಂಡು ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ.
ಕೆಲವರು ಕೆಲವರು ಕ್ಯಾರೆಟು ಕೂಡ ಬಳಸ್ತಾರೆ, ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಬಿರಿಯಾನಿಗಳು ಮತ್ತು ಪಲಾವ್ಗೆಲ್ಲ ಮ್ಯಾಂಡೇಟರಿಯಾಗಿ ಮೊಸರು ಬಜ್ಜಿ ಬೇಕೇ ಬೇಕು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಇವಾಗ ಹೇಗಾಗಿದೆ ಬಿರಿಯಾನಿ ಅಂತ ನೋಡೋಣ. ವಾವ್, ತುಂಬಾ ಘಮ ಬರ್ತಾಯಿತ್ತು, ಸಖತ್ತಾಗಿತ್ತು ಬಿರಿಯಾನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಚೆನ್ನಾಗಿ ಸೂಪರಾಗಿತ್ತು. ನೀವು ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಇವಾಗ ಬೇಗ ತಿಂಡಿ ಮಾಡ್ಕೊಂಬೋಣ ಅಂತ ಹೇಳಿ ತಿಂಡಿ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಆಲ್ರೆಡಿ ಹನ್ನೊಂದು ಹನ್ನೊಂದುವರೆ ಆಗೋಗಿತ್ತು ನಾನು ತಿಂಡಿ ಮಾಡೋ ಅಷ್ಟರಲ್ಲಿ. ಸೊ ಇದಾಗಿತ್ತು ನನ್ನ ನವರಾತ್ರಿಯ ನಾಲ್ಕನೇ ದಿನದ ಮಾರ್ನಿಂಗ್ ವ್ಲಾಗು. ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತೀನಿ. ನನ್ನ ಹಳೆ ವಿಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.